ನಮಸ್ಕಾರ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬೆಸ್ಸ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ.
ಗುರುಗಳೇ, ತುಲಾ ರಾಶಿಯ ಮಾಸಿಕ ಭವಿಷ್ಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾರ್ಚ್ನಲ್ಲಿ ಹೇಗಿದೆ, ದಯವಿಟ್ಟು ತಿಳಿಸ್ಕೊಡ್ತೀರಾ?
ನೋಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ತಿಂಗಳಲ್ಲಿ ತುಲಾರಾಶಿಯಲ್ಲಿ ಜನಿಸಿರೋಂಥವ್ರಿಗೆ ನಾವು ಗ್ರಹಗಳ ಸ್ಥಿತಿಯನ್ನು ಗಮನಿಸೋದಾದರೆ, ರವಿಗ್ರಹವು ಐದು ಮತ್ತು ಆರರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಐದರಲ್ಲಿ ಸಂಚಾರ ಮಾಡಬೇಕಾದ್ರೆ ಹಲವು ರೀತಿಯಾದಂಥ ರೋಗಗಳಿಂದ ಬಳಲ್ತಾರೆ ಅಂಥೇಳಿ. ಅಂದರೆ ಕೆಲವೊಂದು ಅನ್ಡಯಾಗ್ನೈಸ್ಡ್ ಡಿಸೀಸಸ್ ಬರ್ಬೋದು ನಿಮಗೆ, ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇದ್ದರೆ ಒಳ್ಳೆಯದು. ಹಾಗೆ ಶತ್ರುಪೀಡೆ, ಚಿತ್ರಕ್ಷೋಭೆ ಅಂತ ಹೇಳ್ತೀವಿ. ಚಿತ್ತಕ್ಷೋಭೆ ಅಂದರೆ ಮಾನಸಿಕವಾಗಿ ನೀವು ಬಳಲುವಂಥದ್ದು. ಆದರೆ ಹದಿನೈದರ ನಂತರ ಆರರಲ್ಲಿ ರವಿ ಸಂಚಾರ ಮಾಡೋದ್ರಿಂದ ಈ ಸಣ್ಣ ಪುಟ್ಟ ಕಾಯಿಲೆಗಳಿಂದ ಎಲ್ಲ ನಿವೃತ್ತಿಯನ್ನು ಹೊಂದ್ತೀರ, ಶತ್ರುಗಳು ನಾಶ ಆಗ್ತಾರೆ, ಹಾಗೆ ಸ್ಥಾನ ಲಾಭ ಉಂಟಾಗುತ್ತೆ, ಸರ್ಕಾರದಿಂದ ಲಾಭಗಳನ್ನು ನೀವು ಅನುಭವಿಸ್ತೀರ. ಹಾಗೆ ಕುಜಗ್ರಹವು ನಾಲ್ಕು ಮತ್ತು ಐದರಲ್ಲಿ ಸಂಚಾರ ಮಾಡೋದ್ರಿಂದ ಇದು ಅಶುಭ ಸ್ಥಾನವೇ ಆಗಿರೋದ್ರಿಂದ ನಾಲ್ಕರಲ್ಲಿ ಸಂಚಾರ ಮಾಡಬೇಕಾದ್ರೆ ಉದ್ಯೋಗದಲ್ಲಿ ಅಡಚಣೆಗಳು ಉಂಟಾಗುತ್ತೆ. ಹಾಗೆ ರೋಗ ಪೀಡೆಗಳು ಅಂದರೆ ಅನಾರೋಗ್ಯ ಕಾಡುವಂಥ ಸಂದರ್ಭಗಳು ಸಹ ಕಂಡುಬರುತ್ತೆ. ಬಂಧುಗಳಿಂದ ದುಃಖ ಅಂದರೆ ನಿಮ್ಮ ಬಂಧುಗಳಿಂದ ಕೆಲವೊಂದು ಅನಾನುಕೂಲಗಳನ್ನು ನೀವು ನೋಡಬೇಕಾಗಿ ಬರಬಹುದು. ಆದರೆ ಕುಜಗ್ರಹವು ಹದಿನಾರರ ನಂತರ ಐದರಲ್ಲಿ ಸಂಚಾರ ಮಾಡೋದ್ರಿಂದ ಜ್ವರದಿಂದ ಬಳಲುವಿಕೆ, ಹಾಗೆ ವಿನಾಕಾರಣ ಚಿಂತೆಗಳು ಅಂದರೆ ಅನ್ನೆಸೆಸರಿ ಟೆನ್ಷನ್ ಅಥವಾ ಅನ್ನೆಸೆಸರಿ ಥಾಟ್ಸ್ ಅಂತ ಏನು ಹೇಳ್ತೀವಿ, ವಿನಾಕಾರಣವಾಗಿ ನೀವು ದುಃಖಿಸುವಂಥ ದುಃಖ ಪಡುವಂಥ ಸಂದರ್ಭಗಳು ಉಂಟಾಗುತ್ತೆ. ಹಾಗೆ ಬುಧನು ಐದರಲ್ಲಿ ಸಂಚಾರ ಮಾಡೋದ್ರಿಂದ ಉತ್ತಮವಾದಂಥ ಫಲಗಳು, ಉತ್ತಮವಾದಂಥ ಸಂತಾನ ಭಾಗ್ಯ ಹಾಗೂ ವಿದ್ಯಾರ್ಥಿಗಳಿಗೆ ಉತ್ತಮ ವಿದ್ಯಾಭ್ಯಾಸ ಒದಗಿ ಬರುತ್ತೆ. ಹಾಗೆ ಏಳರಿಂದ ಇಪ್ಪತ್ತಾರವರೆಗೂ ವಿಜಯ, ಸೌಭಾಗ್ಯ ಅಭಿವೃದ್ಧಿ ಈ ರೀತಿಯಾದಂಥ ಶುಭ ಫಲಗಳೇ ನಾವು ನೋಡ್ಬೋದು. ಹಾಗೆ ಶುಕ್ರನಿಂದ ಅತ್ಯುತ್ತಮವಾದಂಥ ಒಂದು ದಿನಗಳು ಈ ಮಾರ್ಚ್ ತಿಂಗಳು ತುಲಾರಾಶಿಯವರಿಗೆ. ಯಾಕೆಂದರೆ ತಿಂಗಳ ಪೂರ್ತಿ ಶುಭ ಸ್ಥಾನದಲ್ಲೇ ಸಂಚಾರ ಮಾಡೋದ್ರಿಂದ ಈ ತಿಂಗಳು ಪೂರ್ತಿ ಇವರಿಗೆ ಶುಕ್ರನ ಬಲವಿರುತ್ತೆ. ಮಿತ್ರರಿಂದ ಸಹಾಯ ಒದಗಿ ಬರುತ್ತೆ, ಬಂಧುಜನ ಪ್ರಾಪ್ತಿ, ಪುತ್ರ ಲಾಭ, ಧನಲಾಭ, ವಾಹನ ಲಾಭ, ಈ ರೀತಿಯಾದಂತಹ ಶುಭವಾದಂತಹ ಒಂದು ಫಲಗಳೇ ಶುಕ್ರನಿಂದ ಸಿಗುತ್ತೆ. ಜೊತೆಗೆ ಸಪ್ತಮದಲ್ಲಿ ಗುರು ಗೋಚಾರ ಅಂತ ಹೇಳ್ತೀವಿ. ಅಂದರೆ ಗುರುಬಲ ಇದೆ, ಸಪ್ತಮದಲ್ಲಿ ಗುರು ಸಂಚಾರ ಮಾಡಬೇಕಾದ್ರೆ ಧನಲಾಭ, ಭೋಜನ ಸುಖ, ಹಾಗೆ ವಿವಾಹ ಕಾರ್ಯಗಳಲ್ಲಿ ಒಂದು ಜಯ, ಅಂದರೆ ವಿವಾಹ ಆಗದೇ ಇರೋರಿಗೆ ವಿವಾಹ ಆಗುವಂಥ ಸಂದರ್ಭಗಳು ಒದಗಿ ಬರುತ್ತೆ.
ಐದರಲ್ಲಿ ಶನಿ, ಇದು ಪಂಚಮ ಶನಿ ಅಂತ ಹೇಳ್ತೀವಿ. ಇದು ಅಷ್ಟೊಂದು ಶುಭದಾಯಕವಾಗಿರೋದಿಲ್ಲ. ಧನಹೀನ, ಪುತ್ರ ಸುಖ ಹೀನ, ಅಂದರೆ ಮಕ್ಕಳಿಂದ ದೂರವಾಗುವಂಥ ಸಂದರ್ಭಗಳು ಏರ್ಪಡುತ್ತೆ ಅಂತೇಳಿ. ಹಾಗೆ ಆರರಲ್ಲಿ ರಾಹು ಸಂಚಾರ ಮಾಡೋದ್ರಿಂದ ಹೆಚ್ಚಿನ ಉತ್ತಮ ಫಲಗಳು, ಅಂದರೆ ಶತ್ರುಗಳ ವಿರುದ್ಧ ಜಯ ಗಳಿಸ್ತೀರಾ, ಸ್ನೇಹಿತರಿಂದ ಲಾಭಗಳು ಉಂಟಾಗುತ್ತೆ. ಅದೇ ರೀತಿ ಕೇತು ಹನ್ನೆರಡರಲ್ಲಿ ಸಂಚಾರ ಮಾಡೋದ್ರಿಂದ ಈ ರೋಗಗಳ ನಿಮಿತ್ತವಾಗಿ ಆಸ್ಪತ್ರೆಗೆ ಸೇರುವಂಥ ಸಂದರ್ಭಗಳು ಸಹ ಒದಗಿ ಬರಬಹುದು. ಇದು ತುಲಾರಾಶಿಯವರಿಗೆ ಈ ಮಾರ್ಚ್ ತಿಂಗಳ ಗೋಚಾರ ಫಲವಾಗಿರುತ್ತೆ.
ಈ ತಿಂಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಇವರಿಗೆ ಗುರುಬಲ, ಶುಕ್ರಬಲ ಮತ್ತು ಬುಧನ ಬಲವೂ ಸಹ ಒದಗಿ ಬರ್ತಾ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಅಂತೂ ಅತ್ಯುತ್ತಮವಾದಂಥ ಕಾಲ ಅಂತಲೇ ಹೇಳ್ಬೋದು. ಯಾರೆಲ್ಲ ಉನ್ನತ ವಿದ್ಯಾಭ್ಯಾಸಕ್ಕೆ ಹಾತೊರಿತಾ ಇದ್ದೀರಾ, ದೇಶದಲ್ಲಿರ್ಬೋದು ಅಥವಾ ವಿದೇಶದಲ್ಲಿರ್ಬೋದು, ನಿಮಗೆ ಹೆಚ್ಚಿನ ಫಲಗಳು ಕಂಡುಬರುತ್ತೆ ಈ ಮ ಈ ತಿಂಗಳು. ಆದ್ದರಿಂದ ದಯವಿಟ್ಟು ಪ್ರಯತ್ನ ಮಾಡಿ ಯಶಸ್ಸನ್ನು ಪಡೆಯಿರಿ.
ಈ ರಾಶಿಗೆ ಸಂಬಂಧಿಸಿದ ಎಲ್ಲ ನಕ್ಷತ್ರಗಳಿಗೂ ಒಂದೇ ರೀತಿ ಫಲ ಇರುತ್ತಾ ಅಥವಾ ಬೇರೆ ಬೇರೆ ರೀತಿ ಫಲ ಇರುತ್ತಾ? ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಸಾಮಾನ್ಯವಾಗಿ ರಾಶಿಯವರಿಗೆ ಫಲಗಳಲ್ಲಿ ಬದಲಾವಣೆ ಆಗುತ್ತೆ. ಕಾರಣ, ಇದು ಗೋಚಾರ ಫಲ ರಾಶಿ ಆಧಾರಿತವಾಗಿರುತ್ತೆ. ಆದರೆ ತುಲಾ ರಾಶಿನಲ್ಲಿ ಚಿತ್ತ ನಕ್ಷತ್ರ, ಸ್ವಾತಿ ಮತ್ತು ವಿಶಾಖ ಈ ಮೂರು ನಕ್ಷತ್ರಗಳು ಬರೋದ್ರಿಂದ ನಕ್ಷತ್ರಗಳಿಗೆ ಅನುಗುಣವಾಗಿ ಹಾಗೆ ಜಾತಕರ ಜನ್ಮ ದಿನಾಂಕಗಳಿಗೆ ಅನುಗುಣವಾಗಿ ಗ್ರಹಗಳ ಸ್ಥಿತಿ, ಪ್ರಸ್ತುತ ನಡೀತಾ ಇರತಕ್ಕಂಥ ದಶಾಭುಕ್ತಿಗಳಲ್ಲೂ ಸಹ ಸಾಕಷ್ಟು ಬದಲಾವಣೆಗಳಿರುತ್ತೆ. ಆದ್ದರಿಂದ ಈ ಎಲ್ಲ ಅಂಶಗಳನ್ನು ನಾವು ಪರಿಗಣನೆ ಮಾಡಿದ್ರೆ ಇನ್ನೂ ಹೆಚ್ಚಿನ ಒಂದು ಉತ್ತಮವಾದಂಥ ಫಲಗಳನ್ನು ತಿಳ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಈಗ ಉದಾಹರಣೆಗೆ ನಾವು ನೋಡೋದಾದರೆ ಐದರಲ್ಲಿ ಏನಿದೆ, ಶನಿ ಗೋಚಾರ ಫಲ ಅಷ್ಟೊಂದು ಉತ್ತಮ ಅಲ್ಲ ತುಲಾರಾಶಿಯವರಿಗೆ ಅಂತ ಹೇಳ್ತೀವಿ. ಆದರೆ ತುಲಾರಾಶಿಯ ಸ್ವಾತಿ ನಕ್ಷತ್ರದವರಿಗೆ ಐವತ್ತು ಪರ್ಸೆಂಟು ಶುಭದಾಯಕವಾಗಿರುತ್ತೆ. ಆದರೆ ಇನ್ನುಳಿದ ಏನು ಚಿತ್ತಾ ನಕ್ಷತ್ರ, ವಿಶಾಖ ನಕ್ಷತ್ರದವರಿಗೆ ಎಪ್ಪತ್ತೈದು ಪರ್ಸೆಂಟ್ ಅಶುಭ ಇದ್ದರೆ ಇವರಿಗೆ ಐವತ್ತು ಪರ್ಸೆಂಟು ಶುಭದಾಯಕವಾಗಿರುತ್ತೆ.
ಈ ರಾಶಿಗೆ ಸಂಬಂಧಿಸಿದವರ ವಿವಾಹದ ಯೋಗಾಯೋಗಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಇವರಿಗೆ ಗುರುಬಲ ಶುಕ್ರಬಲ ಎರಡೂ ಇರೋದ್ರಿಂದ ಅತ್ಯುತ್ತಮವಾದಂಥ ಸಮಯ ಅಂತಲೇ ಹೇಳ್ಬೋದು ತುಲಾರಾಶಿಯವರಿಗೆ. ಆದ್ದರಿಂದ ಮಂಗಳ ಕಾರ್ಯಗಳಿಗೆ ನಡೆಯುತ್ತೆ ಇವರ ಮನೆಯಲ್ಲಿ. ಹಾಗೆ ಮ ವಿವಾಹಾಧಿಕಾರಿಗಳು, ಸಂತಾನ ಸುಖ ಎಲ್ಲವೂ ಪ್ರಾಪ್ತಿಯಾಗುವಂಥ ತಿಂಗಳಾಗಿದೆ. ಅದರಿಂದ ನೂರು ಪರ್ಸೆಂಟು ವಿವಾಹದಲ್ಲಿ ಇವರಿಗೆ ಸಕ್ಸಸ್ ರೇಟ್ ಇದೆ, ಜಯವನ್ನು ಪಡಿತಾರೆ.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ತಿಂಗಳಲ್ಲಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಪಂಚಮ ಶನಿ ಸಪ್ತಮ ಗುರು ಅಂತ ಹೇಳ್ತೀವಿ. ಅಂದರೆ ಗುರುಬಲ ಶುಕ್ರಬಲ ಎರಡೂ ಇರೋದ್ರಿಂದ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಆದರೆ ಒಂದು ಉದ್ಯೋಗದಲ್ಲಿ ಶನಿಯ ಸ್ಥಾನದಿಂದ ಸಣ್ಣ ಪುಟ್ಟ ಕಿರಿಕಿರಿಗಳು, ಉನ್ನತಾಧಿಕಾರಿಗಳಿಂದ ಕಿರುಕುಳಗಳು ಉಂಟಾಗುತ್ತೆ. ಆದರೆ ಧನಲಾಭದಲ್ಲೇ ಏನೂ ವ್ಯತ್ಯಾಸ ಆಗೋದಿಲ್ಲ. ಉತ್ತಮವಾದಂಥ ಸಮಯ ಇರುತ್ತೆ, ಮಾನಸಿಕ ಕಿರುಕುಳ ಬಿಟ್ಟರೆ.
ಈ ರಾಶಿಯವರ ಕೋರ್ಟು ಕಚೇರಿ ಕೇಸ್ಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ನಾವು ಕೋರ್ಟು ಕಚೇರಿ ಅಂದರೆ ಭೂಮಿಗೆ ಸಂಬಂಧಿಸಿದ ವ್ಯವಹಾರಗಳಾದರೆ ಈ ತಿಂಗಳು ಅಷ್ಟೊಂದು ಉತ್ತಮವಾಗಿಲ್ಲ ತುಲಾರಾಶಿಯವರಿಗೆ. ಕುಜಗ್ರಹವು ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡದೇ ಇರೋದ್ರಿಂದ ಅನುಕೂಲಗಳು ಕಂಡು ಬರ್ತಾ ಇಲ್ಲ. ಆದರೆ ಇನ್ನು ಉಳಿತರ ಯಾವುದಾದ್ರೂ ವ್ಯಾಜ್ಯಗಳಿದ್ದಲ್ಲಿ ಮಾರ್ಚ್ ಹದಿನೈದರ ನಂತರ ರವಿಯಿಂದ ಸ್ವಲ್ಪ ಅನುಕೂಲಗಳು ಉಂಟಾಗುತ್ತೆ.
ಈ ರಾಶಿಯವರ ಶುಭ ದಿನ ಅಶುಭ ದಿನಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ದಯವಿಟ್ಟು.
ನೋಡಿ, ತುಲಾರಾಶಿಯ ಚಿತ್ತಾ ನಕ್ಷತ್ರದವರಿಗೆ ಒಂದು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೆರಡು ಮತ್ತು ಇಪ್ಪತ್ತೆಂಟನೇ ದಿನಾಂಕಗಳು ಶುಭದಾಯಕವಾಗಿದ್ದರೆ, ಸ್ವಾತಿ ನಕ್ಷತ್ರದವರಿಗೆ ಆರು, ಇಪ್ಪತ್ತೊಂದು ಮತ್ತು ಇಪ್ಪತ್ತೇಳನೇ ದಿನಾಂಕಗಳು. ಹಾಗೆ ವಿಶಾಖ ನಕ್ಷತ್ರ ಒಂದು, ಎರಡು, ಮೂರನೇ ಪಾದದವರಿಗೆ ಒಂದು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ದಿನಾಂಕಗಳು ಶುಭದಾಯಕವಾಗಿರ್ತವೆ. ಹಾಗೆ ಶುಭ ದಿನಗಳ ಜೊತೆಗೆ ಅಷ್ಟಮ ಚಂದ್ರದ ದಿನಗಳನ್ನು ಅಶುಭ ಅಂತ ಹೇಳ್ತೇವೆ. ಆ ದಿನಗಳು ಅಂದರೆ ಈ ತಿಂಗಳ ಹದಿನೈದು ಮತ್ತು ಹದಿನಾರನೇ ತಾರೀಕು ಅಶುಭವಾಗಿರೋದ್ರಿಂದ ಆ ದಿನಗಳನ್ನು ವರ್ಜ್ಯ ಮಾಡೋದು ಒಳ್ಳೆಯದು.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಒಟ್ಟಾರೆ ಎಷ್ಟು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿ ಕೇಳ್ಬೋದಾ ಗುರುಗಳೇ?
ನೋಡಿ, ತುಲಾ ರಾಶಿಯವರಿಗೆ ಯಾಕಂದರೆ ಗುರುಬಲ ಶನಿಬಲ ಎರಡೂ ಇರೋದ್ರಿಂದ ಶೇಕಡ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟು ಶುಭದಾಯಕವಾಗಿದೆ.
ಈ ತಿಂಗಳಲ್ಲಿ ಈ ರಾಶಿಯವರು ಮಾಡಿಕೊಳ್ಬೇಕಾದಂತಹ ಪರಿಹಾರದ ಕ್ರಮಗಳೇನು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಈ ರಾಶಿಯಲ್ಲಿ ಯಾರು ಜನಿಸಿದ್ದಾರೆ ಅವರು ಶನಿಬಲ ಇಲ್ಲದೇ ಇರೋ ಕಾರಣ ಒಂದು ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಒಂದು ಶನಿವಾರ ಶನಿಮಾತ್ಮರಿಗೆ ಮಾಡಿಸುವಂಥದ್ದು ಬಹಳ ಒಳ್ಳೆಯದು. ಹಾಗೆ ಕೇತುಗ್ರಹವು ಹನ್ನೆರಡರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ವಿನಾಯಕನ ಅಭಿಷೇಕ ಒಂದು ಮಂಗಳವಾರ ಮಾಡಿಸ್ಕೊಳ್ಳಿ. ಜೊತೆಗೆ ತುಲಾರಾಶಿಯ ಅಧಿಪತಿಯಾದಂಥ ಶುಕ್ರನ ಮಂತ್ರ ಓಂ ಶುಂ ಶುಕ್ರಾಯ ನಮಃ ಇದನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪ ಮಾಡ್ತಾ ಬರೋದು ಅನುಕೂಲಕರ. ಹಾಗೆ ಒಟ್ಟಾರೆ ಮಾರ್ಚ್ ತಿಂಗಳಿನಲ್ಲಿ ನೋಡೋದಾದರೆ ಎಂಟನೇ ತಾರೀಕು ಶುಕ್ರವಾರ ಮಹಾಶಿವರಾತ್ರಿ ಇದ್ದು, ಹತ್ತರಂದು ಭಾನುವಾರ ಅಮಾವಾಸ್ಯೆ ಇದೆ. ಹಾಗೆ ಇಪ್ಪತ್ತೈದರಂದು ಸೋಮವಾರ ಹುಣ್ಣಿಮೆ ಇದ್ದು, ಆ ದಿನ ಹೋಳಿ ಹುಣ್ಣಿಮೆ ಅಂತ ಹೇಳ್ತೇವೆ. ಕಾಮನ ಹಬ್ಬವನ್ನು ಆಚರಿಸುವಂಥ ದಿನ ಆಗಿರುತ್ತೆ. ಇದು ಈ ಮಾರ್ಚ್ ತಿಂಗಳ ವಿಶೇಷಗಳಾಗಿರುತ್ತೆ.
ನಮಸ್ಕಾರ ಸರ್.
ನಮಸ್ಕಾರ.